ಸಿದ್ದರಾಮಯ್ಯನವರು ಇವತ್ತೇ ನೀವು ನಾಟಕ ಮಾಡ್ತಿರಲ್ಲ, ಕೇಂದ್ರಕ್ಕೆ ಪತ್ರ ಬರೆದು ಕೈ ಕೊಟ್ಕೊಂಡು ಕೂರ್ತಿರಲ್ಲ, ಆ ಕೆಲಸ ಯಡಿಯೂರಪ್ಪನವ್ರು ಮಾಡಲಿಲ್ಲ. ಯಡಿಯೂರಪ್ಪನವರೊಬ್ಬ ರೈತ ನಾಯಕರು, ಹಾಗಾಗಿ ಒಂದು ಪ್ರಾಮಾಣಿಕ ಕಳಕಳಿಯಿಂದ ಅದನ್ನು ಮಾಡಿದ್ದಾರೆ. ನಾನು ಸಿದ್ದರಾಮಯ್ಯನವರು ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತೇಳಿ ನಾನು ಆರೋಪ ಮಾಡ್ತಾ ಇಲ್ಲ. ಆ ಕಾಳಜಿ ವ್ಯಕ್ತ ಆಗಬೇಕು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೈತರಿದ್ದಾಗ ಇಂಥ ಸಂದರ್ಭದಲ್ಲಿ ರೈತರ ಬಗ್ಗೆ ಕಾಳಜಿ ತೋರಿಸಲಿಲ್ಲ ಅಂತ ಹೇಳಿದ್ರೆ ಇನ್ನು ಯಾವ ಕಾಳಜಿ ತೋರಿಸ್ತೀರ ಹಾಗಾದ್ರೆ?
ಅಲ್ಲ, ಸಚಿವರು ಹೇಳೋದು ಅದೇ, UPA government ಇದ್ದಾಗ NDRF norm change ಇದ್ವು, ಈಗ ನಿಮ್ಮ ಸರ್ಕಾರ NDRF norm change ಮಾಡಿದೆ, ಅದಕ್ಕೋಸ್ಕರ ಈ ಸಮಸ್ಯೆ ಆಗ್ತದೆ ಅಂತ ಹೇಳ್ತಾರೆ ಅವರು.
ಏನೇ ಇದ್ರೂ ಕೂಡ ಒಂದು ಮನೆಗೆ 5 ಲಕ್ಷ ರೂಪಾಯಿ ಪರಿಹಾರನ ಕೊಟ್ಟರು, ಅದನ್ನು ರಾಜ್ಯ ಸರ್ಕಾರ ಮಾಡಲಿ. ಆಮೇಲೆ ಉಳಿದಿದ್ದು ಮಾತ್ರ ಸರ್ಕಾರಕ್ಕೆ ನಿಯೋಗ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. NDRF norms ಪ್ರಕಾರ ಯಾವ ಯಾವ ಏನೇನು ಪರಿಹಾರ ಬರಬೇಕು ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಪತ್ರ ಬರೀತಾರೆ, ನಮಗೆ ಗೊತ್ತಿದೆ. ಅದ್ರ ಬಗ್ಗೆ NDRF norms ಪ್ರಕಾರ ಏನು ಬರಬೇಕು ಅದು ಬರ್ತದೆ. ನಾನಿವತ್ತು ಆಗ್ರಹ ಮಾಡ್ತಾ ಇರುವಂಥದ್ದು, ಒಂದು ಚುನಾಯಿತ ಸರ್ಕಾರ, ರಾಜ್ಯ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಹಿಂದಿನ BJP ಸರ್ಕಾರ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಯಾವ ರೀತಿ ಪರಿಹಾರವನ್ನು ಘೋಷಣೆ ಮಾಡಿದ್ರು, ಆ ಮನೆ ಕಳ್ಕೊಂಡಂಥ ಬಡವರು ಇರ್ಬೋದು, ಇವತ್ತು ಬೆಳೆದಂಥ ಬೆಳೆ ಕೈಗೆ ಬಂದಿತ್ತು ತುತ್ತು ಬಾಯಿಗೆ ಬಂದಿಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರಿಗೆ ಪರಿಹಾರವನ್ನು ಘೋಷಣೆ ಮಾಡುವಂಥದ್ದು ಇದ್ರ ಬಗ್ಗೆ ರಾಜ್ಯ ಸರ್ಕಾರವು ಕೂಡ ಜವಾಬ್ದಾರಿ ಇರ್ತದೆ, ಅವರು ಕೂಡ ಜವಾಬ್ದಾರಿಯನ್ನು ನಿರ್ವಹಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅಲ್ಲ ಸರ್, ಈಗ
ಎಕರೆಗೆ 25,000 ರಿಂದ 30,000 ರೂಪಾಯಿ ಪರಿಹಾರವನ್ನು ಕೊಡಬೇಕಾಗ್ತದೆ.
ಈಗ ಈ ಜಾತಿ ಸಮೀಕ್ಷೆ ನಡೆದದಲ್ಲ, ಅದು ನೀವು welcome ಮಾಡ್ತೀರಾ, ರಿಜೆಕ್ಟ್ ಮಾಡ್ತೀರಾ?
ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಹರಿಹಾಯ್ದಿದ್ದಾರೆ. ಬಿಜೆಪಿ ಅವರಿಗೆ ರಾಜ್ಯದ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಜಾತಿ ಸಮೀಕ್ಷೆ ವಿರೋಧ ಮಾಡ್ತಿರಲ್ಲ, ಕೇಂದ್ರ ಸರ್ಕಾರ ಜಾತಿ ಸಮೀಕ್ಷೆ ಮಾಡ್ತಾರಲ್ಲ ಅದನ್ನು ಕೂಡ ವಿರೋಧ ಮಾಡ್ತೀರಾ ಅಂತೇಳಿ ಸವಾಲಾಗ್ತಾ ಇದ್ದಾರೆ. ನಾನು ಗೌರವಾನ್ವಿತ ಮುಖ್ಯಮಂತ್ರಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದೇ ಹಿಂದೆ ಕಾಂತರಾಜ್ ವರದಿ ತೆಗೆದುಕೊಂಡು 150 ಕೋಟಿ ಖರ್ಚು ಮಾಡಿದ್ರಲ್ಲ, 180 ಕೋಟಿ ಖರ್ಚು ಮಾಡಿ ಕಾಂತರಾಜ್ ವರದಿ ತಯಾರು ಮಾಡಿದ್ರಲ್ಲ, ನೀವೇ ಮುಖ್ಯಮಂತ್ರಿಗಳಿದ್ರು ಅನುಷ್ಠಾನ ಯಾಕೆ ಮಾಡ್ಲಿಲ್ಲ?
ನೀವೇ ವಿರೋಧ ಮಾಡಿದ್ರಲ್ಲ ಅದಕ್ಕೆ
ನೀವೇ ಇದ್ರು ಕೂಡ ಯಾಕೆ ಅನುಷ್ಠಾನ ಮಾಡ್ಲಿಲ್ಲ?
ಸ್ವಾಮಿ, ನೀವೇ ವಿರೋಧ ಮಾಡಿದ್ರಲ್ಲ.
ಇವತ್ತು 500-600 ಕೋಟಿ ರೂಪಾಯಿ ಖರ್ಚು ಮಾಡಿ ಏನ್ ಮಾಡಕ್ ಹೊರಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಇದನ್ನು ವಿರೋಧ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಒಂದು ಐತಿಹಾಸಿಕ ನಿರ್ಧಾರವನ್ನ ತೆಗೆದುಕೊಂಡಿದೆ. ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಹಿಂದಿನ ಕಾಂಗ್ರೆಸ್ ಸರ್ಕಾರ ಆಗ್ಲಿ, UPA ಸರ್ಕಾರ ಆಗ್ಲಿ ಇಂಥ ದಿಟ್ಟ ನಿರ್ಧಾರವನ್ನ ಕೈಗೊಂಡಿರಲಿಲ್ಲ. ಜಾತಿ ಜನಗಣತಿ ಬಗ್ಗೆ ತೀರ್ಮಾನ ತೆಗೆದುಕೊಂಡಿರಲಿಲ್ಲ. ಮನಮೋಹನ್ ಸಿಂಗ್ ಸರ್ಕಾರ ತೀರ್ಮಾನ ತೆಗೆದುಕೊಂಡ್ರು ಸಹ ರಾಹುಲ್ ಗಾಂಧಿ ಅವರು ಅದನ್ನು ವಿರೋಧ ಮಾಡಿದ್ರು. ಇವತ್ತು ಭಾರತೀಯ ಜನತಾ ಪಾರ್ಟಿಯ ನಿಲುವು ಸ್ಪಷ್ಟವಾಗಿದೆ. ರಾಜ್ಯ ಸರ್ಕಾರ ಜಾತಿ ಜನಗಣತಿ ನೆಪ ಮಾಡಿಕೊಂಡು ಇವತ್ತು ಪಗಡೆ ಆಟ ಏನ್ ಮಾಡಕ್ ಹೊರಟಿದ್ದಾರೆ. ಸಮಾಜನ ಒಡೆಯುವಂತ ಕೆಲಸಕ್ಕೆ ಏನ್ ಕೈ ಹಾಕಿದ್ದಾರೆ, ಹಿಂದೂ ಸಮಾಜನ ಒಡೆಯತಕ್ಕಂಥ ಕೆಲಸಕ್ಕೆ ಏನ್ ಕೈ ಹಾಕಿದ್ದಾರೆ. ನಾವು ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ಜಾತಿ ಜನಗಣತಿ ಅಲ್ಲ. ನಿಮ್ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆಯೋ ಇಲ್ವೋ, ತೆಲಂಗಾಣ ಪಕ್ಕದ ರಾಜ್ಯ ತೋರಿಸ್ಕೊಂಡು ನೀವು ಮಾಡಕ್ ಹೊರಟಿದ್ದೀರಿ. ಆದ್ರೆ ನಿಮ್ಮ ಇಚ್ಛಾಶಕ್ತಿಯ ಬಗ್ಗೆ ಗೊಂದಲ ಇದೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜಕೀಯ ಬೇಳೆಯಾಗಿ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಜಾತಿ ಜನಗಣತಿ ಮಾಡೋದಕ್ಕೆ ಹೊರಟಿದ್ದಾರಾ, ಅಥವಾ ಪ್ರಾಮಾಣಿಕವಾಗಿ ಹಿಂದುಳಿದ ಸಮುದಾಯಗಳಿಗೆ, ಶೋಷಿತ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತಕ್ಕಂಥ ಪ್ರಾಮಾಣಿಕ ಕಳಕಳಿ ನಮಗೆ ಕಾಣ್ತಾ ಇಲ್ಲ. ನಮಗಷ್ಟೇ ಅಲ್ಲ, ಜನರಿಗೂ ಕೂಡ ಕಾಣ್ತಾ ಇಲ್ಲ. ಅನುಮಾನಗಳು ಹುಟ್ಟಾಕಿದ್ದಾರೆ.
ಅಲ್ಲ, ಸರ್ವೆ ಮಾಡಿದ್ಮೇಲೆ ಈಗ ನೀವು ದಾರಿ ತಪ್ಪಿಸ್ತಾ
ಅದನ್ನ ನಾವು ವಿರೋಧ ಮಾಡಿದ್ದೆ ಹೊರತು
ಬೇಸಿಕ್ ಆಗಿ.
ಇದ್ದೀರಿ, ನೀವು ದಾರಿ ತಪ್ಪಿಸ್ತಾ ಇದ್ದೀರಿ ನಮಗ.
ಯಾರನ್ನ ಯಾಕೆ
ನೀವೇನ್ ಹೇಳ್ತಾ ಇದ್ದೀರಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಏನ್ ಮಾಡ್ತಾ ಇದ್ದಿಲ್ಲ, ಸಮೀಕ್ಷೆ ಮಾಡ್ತಾ ಇದೆ, ಹೌದಾ? ಕರೆಕ್ಟಾ? ಸ್ಟೇಟ್ ಗೌರ್ಮೆಂಟ್ ಮಾಡ್ತಾ ಇದೆ. ಅದು ಬಂದ್ಮೇಲೆ ರಿಸಲ್ಟ್ ನೀವು ಹೇಳ್ಬೇಕು. ಅದಕ್ಕಿಂತ ಬಿಫೋರ್ ಹೇಳ್ತೀರಿ, ದಾರಿ ತಪ್ಪಿಸ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ ನೀವು.
ನಾವು ದಾರಿ ತಪ್ಪಿಸ್ತಾ ಇಲ್ಲ.
ನೀವ್ ಏನಾರ ಭಾರತ್ ಕರ್ನಾಟಕದಾಗ ಭಾರತ ದೇಶದಾಗೆಲ್ಲ
ದಾರಿ ತಪ್ಪಿಸ್ತಾ ಇರ್ತಕ್ಕಂಥದ್ದು ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು.
ಅವರಲ್ಲ, ನೀವು ತಪ್ಪಿಸ್ತಾ ಇದ್ದೀರಿ.
ಮುಖ್ಯಮಂತ್ರಿಗಳೇ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇರುವಂತದ್ದು. ಭಾರತೀಯ ಜನತಾ ಪಾರ್ಟಿ ನಮ್ಮ ನಿಲುವು ಸ್ಪಷ್ಟವಾಗಿದೆ. ಈ ರಾಜ್ಯದಲ್ಲಿರ್ತಕ್ಕಂಥ, ದೇಶದಲ್ಲಿರ್ತಕ್ಕಂಥ ಶೋಷಿತ ಸಮುದಾಯಗಳಿಗಾಗ್ಲಿ, ಹಿಂದುಳಿದ ಸಮುದಾಯಗಳಿಗಾಗ್ಲಿ ಸಾಮಾಜಿಕ, ಶೈಕ್ಷಣಿಕ, ಒಂದು ಆರ್ಥಿಕ ಒಂದು ನ್ಯಾಯವನ್ನ ಕೊಡಬೇಕು. ಅದ್ರ ಬಗ್ಗೆ ನಮಗೆ ಬದ್ಧತೆ ಸ್ಪಷ್ಟವಾಗಿದೆ. ಇದನ್ನ ಗೊಂದಲ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಭಾರತೀಯ ಜನತಾ ಪಾರ್ಟಿ ಅಲ್ಲ. ಇವತ್ತೇನೋ ದೊಡ್ಡ ಮನ್ಸು ಮಾಡಿ ಮುಖ್ಯಮಂತ್ರಿ ಬರ್ತಾ ಇದಾರಲ್ಲ, ನೋಡೋಣ, ಕಾದ್ ನೋಡೋಣ.
ಸರಿ, ಹಸಿ ಬರ ಘೋಷಣೆಗೆ NDRF ನೀತಿಗಳೇ ಇದಾಗಿದೆ.
ಸರ್, ಈಗ.
ಹಂಗಾಗಿ ನಮ್ಗೆ ಹಸಿ ಬರ ಘೋಷಣೆ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರದ NDRF norms change ಆಗಿದೆ, ಅದಕ್ಕೋಸ್ಕರ ಹಸಿ ಬರ ಘೋಷಣೆಗೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಮಾತು ಪ್ರತಿ ಬಾರಿ ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ದಾರೆ.
NDRF norms change ಆಗಿದೆ 2014 ಇಂದ.
ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗೂ ಸಹ ಇದೇ NDRF ಆರಂಭಿಸಿತ್ತು. ಆದರೆ ಒಂದು ರಾಜ್ಯ ಸರ್ಕಾರಕ್ಕೆ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾಡಿನ ರೈತರ ಬಗ್ಗೆ, ಬಡವರ ಬಗ್ಗೆ ಒಂದು ಪ್ರಾಮಾಣಿಕ ಕಾಳಜಿ ಇದ್ದಿದ್ದೇ ಆದರೆ ಯಾವ ರೀತಿ ಯಡಿಯೂರಪ್ಪರು ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡ್ರು, ಘೋಷಣೆ ಮಾಡಿದ್ರು, ಸಿದ್ದರಾಮಯ್ಯನವರು ಮಾಡಲಿ ಅನ್ನುವ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ.
UPA government.